ಎಲ್ರಿಗೂ ನಮಸ್ಕಾರ, welcome to Manideepa Fashions. ನೋಡಿ, ಇವತ್ತಿನ ಕಲೆಕ್ಷನ್ಸು ಇಯರಿಂಗ್ ಕಲೆಕ್ಷನ್ಸ್ ಆಗಿರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಗೋಲ್ಡ್ ರೆಪ್ಲಿಕಾ ಡಿಸೈನ್ಸು. ಪ್ರೈಸ್ ತುಂಬಾ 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 ಕಡಿಮೆ ಪ್ರೈಸ್ಗೆ ನಾವು ಕೊಡ್ತಾ ಇದೀವಿ. ಪ್ರೈಸ್ ಕಡಿಮೆ ಅಂದ್ಬಿಟ್ಟು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸೇ ಇಲ್ಲ. ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೇಮ್ ಗೋಲ್ಡ್ ತರನೇ ಇರುವಂತ ಇದೆಲ್ಲ earrings, one gram gold plated earrings ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಪ್ರೈಸ್ ಎಷ್ಟು ಗೊತ್ತಾ? ಇವತ್ತು ನಾವು ತೋರಿಸುವಂತ Earrings ಅಲ್ಲಿ ನೀವು ಯಾವ್ದಾದ್ರೂ ಪರ್ಚೇಸ್ ಮಾಡಿ ಓನ್ಲಿ ಒನ್ ಸಿಕ್ಸ್ಟಿ ರುಪೀಸ್, ನೂರ ಅರವತ್ತು ರೂಪಾಯಿ ಆಗುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸ್ ನೋಡಿ. ಇನ್ನು ನಿಮ್ಗೆ ಏನಾದರೂ ಡೀಟೇಲ್ ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ ನಾವು ಯೂಟ್ಯೂಬ್ ಲಾಂಗ್ ವಿಡಿಯೋದಲ್ಲಿ ಈ ಒಂದು ಕಲೆಕ್ಷನ್ಸ್ನೆಲ್ಲ ಅಪ್ಲೋಡ್ ಮಾಡಿದೀವಿ. ನೀವು ಬೇಕಿದ್ರೆ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಕೂಡ ಪರ್ಚೇಸ್ ಮಾಡ್ಬೋದು. ಇಲ್ಲ ಅಂತಂದ್ರೆ ನೀವು ಸ್ಕ್ರೀನ್ ಶಾಟ್ ತೆಗೆದು ನಮಗೆ ಕಳಿಸಿದ್ರು ಕೂಡ ನಾವು ನಿಮಗೆ ಫೋಟೋನ ಕೂಡ ಸೆಂಡ್ ಮಾಡ್ತೀವಿ. ನೀವು ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ನಿಮ್ಗೆ ಯಾವ್ದಾದ್ರು ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಫಾರ್ ಮೋರ್ ಅಪ್ಡೇಟ್ಸ್ಗಾಗಿ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡ್ಕೊಳ್ಳಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.